ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ 17ರ PROMO. ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದವಳ ಕಡೆ ಹರಿಯಿತವನ ಗಮನ. ಅವಳ ಬಟ್ಟೆ ಹರಿದಿದ್ದರಿಂದ ಹಾಗೆ ಕರೆದೊಯ್ಯುವಂತಿಲ್ಲ. ತಾನು ತೊಟ್ಟುಕೊಂಡಿದ್ದ ಜಾಕೆಟ್ ಕಳಚಿ ಅದರಿಂದಲೇ ಅವಳ ಮೈ ಮುಚ್ಚಿದವನು ತೋಳಲ್ಲಿ ಎತ್ತಿಕೊಂಡವನ ಅಚ್ಚ ಬಿಳಿ ಬಣ್ಣದ ಶರಟಿನ ಎದೆಯ ಭಾಗಕ್ಕೆ ಅವಳ ತುಟಿಯಿಂದ ಆದ ಗಾಯದಿಂದ ಒಸರಿದ ರಕ್ತದ ಕಲೆ ಅಂಟಿಕೊಂಡಿತು. ಹುಡುಗನಿಗೆ ಅದರತ್ತ ಗಮನವೇ ಇಲ್ಲ. ಪ್ರಮೋದ್ ಪ್ರತ್ಯಕ್ಷ್ ಬಳಿ ಹೇಳುತ್ತಿದ್ದ, ಇವಳನ್ನ ನಾನು ಪರ್ಮನೆಂಟಾಗಿ ಇಟ್ಕೋತೀನಿ, ಮದುವೆ ಆಗ್ತೀನಿ ಅನ್ಕೊಂಡ್ಯಾ? No, never. ಈ ಹುಡುಗಿ ಏನಿದ್ರೂ ಯೂಸ್ ಆ್ಯಂಡ್ ಥ್ರೋ ಮಾಲು ನಂಗೆ. ನಂಗೆ ಯಾವಾಗಲೂ ಫ್ರೆಶ್ ಮಾಲೇ ಬೇಕು ಅಂತ ನಿಂಗೆ ಗೊತ್ತಿಲ್ಲ ಅನ್ಸುತ್ತೆ. ಆದರೆ ಈ ಹುಡುಗಿಯಂತೂ ತುಂಬ ಸಖತ್ತಾಗಿದ್ದಾಳೆ, ತುಂಬ ಸೆಕ್ಸಿಯಾಗಿದ್ದಾಳೆ. ನನ್ನ ಫ್ರೆಂಡ್ಸ್ ಕೂಡ ನೀನು ರುಚಿ ನೋಡಿ ಆದಮೇಲೆ ನನಗೆ ಅವಕಾಶ ಕೊಡು ಅಂತ ಕೇಳಿದ್ರು. ನಾನಿನ್ನೂ ಅವರಿಗೆ ಎಸ್ ಅಂತ ಹೇಳೇ ಇಲ್ಲ. ಆದರೆ ನಿಂಗೆ ಒಂದು ಚಾನ್ಸ್ ಕೊಡ್ತೀನಿ ಕಣೋ, ಇಬ್ಬರು ಶೇರ್ ಮಾಡ್ಕೊಳ್ಳೋಣ, ಏನಂತೀಯ? ರಕ್ತ ಒಸರುತ್ತಿದ್ದ ತುಟಿಯನ್ನು ತನ್ನ ಹಿಂಗೈಯಿಂದ ಒರೆಸಿಕೊಳ್ಳುತ್ತಾ ಹೇಳಿದವನ ಮಾತು ಕೇಳಿ ಪ್ರತ್ಯಕ್ಷನ ರಕ್ತ ಕೊತಕೊತನೆ ಕುದಿಯತೊಡಗಿತು. ಅವನು ನೀತಿಗೆಟ್ಟವನು ಎಂದು ಗೊತ್ತಿತ್ತು. ಆದರೆ ಈಗ ತನ್ನೆದುರೇ ಹೇಳುತ್ತಿದ್ದಾನೆಂದರೆ ಅವನಿಷ್ಟು ಕೀಳುಮಟ್ಟಕ್ಕೆ ಇಳಿಯುತ್ತಾನೆಂದುಕೊಂಡಿರಲಿಲ್ಲ ಪ್ರತ್ಯಕ್ಷ್. You bloody bastard, ನೀನು ಮನುಷ್ಯನೋ ಅಥವಾ ರಾಕ್ಷಸನೋ? ನಾಚಿಕೆ ಮಾನ ಮರ್ಯಾದೆ ಎಲ್ಲಿ ಅಡವಿಟ್ಟು ಬಂದಿದ್ದೀಯಾ? ವ್ಯಾಘ್ರನಂತೆ ಅವನ ಮೈ ಮೇಲೆರಗುವ ಮುನ್ನವೇ ಅವನನ್ನು ಗಟ್ಟಿಯಾಗಿ ತಬ್ಬಿಹಿಡಿದು ತಡೆದುಬಿಟ್ಟ ಅವನ ಜೊತೆಗೆ ಬಂದಿದ್ದ driver. Sir please calm down sir, ಏನ್ ಮಾಡ್ತಿದ್ದೀರಾ ನೀವು? ದಯವಿಟ್ಟು ಕಾನೂನನ್ನ ಕೈಗೆ ತಗೋಬೇಡಿ. ಈಗಲೂ ಪ್ರಮೋದ್ನ ನಾಲಿಗೆ ಸುಮ್ಮನಿರಗೊಡಲಿಲ್ಲ. ಬೇಕೆಂದೇ ಪ್ರತ್ಯಕ್ಷನನ್ನು ಕೆಣಕಿದ್ದ. ಹುಡುಗಿಯರಿಂದ ಮಾರುದ್ದ ದೂರ ಇರ್ತೀನಿ ಅಂತ ಫೋಸ್ ಕೊಡುವವನು ಈ ಹುಡುಗಿನ ರಕ್ಷಿಸಬೇಕು ಅಂತ ಓಡೋಡಿ ಬಂದ್ಯಲ್ಲ, ಅವಳಿಗೂ ನಿಂಗೂ ಏನಾದ್ರೂ ಸಂಬಂಧ ಇದೆಯಾ? ಅದಕ್ಕಾಗಿ ಓಡೋಡಿ ಬಂದ್ಯಾ ಎಂದು ಕೇಳಿದಾಗ ಪ್ರತ್ಯಕ್ಷನ ರಕ್ತ ಕೊತಕೊತನೆ ಕುದಿಯಿತು. ಪ್ರಮೋದ್, ನಾಲಿಗೆ ಬಿಗಿಹಿಡಿದು ಮಾತಾಡು. ಅಗ್ನಿ ದೇವತೆಯನ್ನೇ ತನ್ನ ಮೈಮೇಲೆ ಆಹ್ವಾನಿಸಿಕೊಂಡವನಂತೆ ಅವನ ಮೇಲೆ ಎರಗಿಬಿಟ್ಟಿದ್ದ ಪ್ರತ್ಯಕ್ಷ್. ವೀಕ್ಷಕರೇ, ನಿಮಗೆ ಈ ಕತೆ ಬೇಕು ಅಂದಲ್ಲಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.